ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾವು ಪ್ರಕೃತಿಯ ಬಗ್ಗೆ ಕೆಲವು ವಿಷಯಗಳನ್ನು ತಿಳಿಯೋಣ ಬನ್ನಿ. ನಮ್ಮ ಜೀವನದಲ್ಲಿ ನಾವು ಇಬ್ಬರಿಗೆ ಋಣಿಯಾಗಿರಬೇಕು. ಮೊದಲನೆಯದು ಜನ್ಮ ಕೊಟ್ಟ ತಾಯಿಗೆ, ಅಮ್ಮ, ಹಾಗೂ ನಮಗೆ ಬದುಕಲು ಅವಕಾಶ ಕೊಟ್ಟ ಭೂಮಿ ತಾಯಿಗೆ, ಪ್ರಕೃತಿ. ನಾವು ನಮ್ಮ ಪೂರ್ವಜರಿಂದ ಭೂಮಿಯನ್ನು ಆನುವಂಶಿಕವಾಗಿ ಪಡೆಯುವುದಿಲ್ಲ, ನಾವು ಅದನ್ನು ನಮ್ಮ ಮಕ್ಕಳಿಂದ ಎರವಲು ಪಡೆಯುತ್ತೇವೆ. ಪ್ರಕೃತಿಯನ್ನು ಆಳವಾಗಿ ನೋಡಿ, ನಂತರ ನೀವು ಎಲ್ಲವನ್ನೂ ಚೆನ್ನಾಗಿ ಅರ್ಥ ಮಾಡಿಕೊಳ್ಳುವಿರಿ. ಸ್ವರ್ಗವು ನಮ್ಮ ಪಾದಗಳ ಕೆಳಗೆ ಮತ್ತು ನಮ್ಮ ತಲೆಯ ಮೇಲೆ ಇದೆ. ನಿಮ್ಮ ಬರೀ ಪಾದಗಳನ್ನು ಸ್ಪರ್ಶಿಸಲು ಭೂಮಿಯು ಸಂತೋಷಪಡುತ್ತದೆ ಮತ್ತು ಗಾಳಿಯು ನಿಮ್ಮ ಕೂದಲಿನೊಂದಿಗೆ ಆಟವಾಡಲು ಬಯಸುತ್ತದೆ ಎಂಬುದನ್ನು ಮರೆಯಬೇಡಿ. ಪ್ರಕೃತಿಯು ಯಾವುದೇ ವಿಷಯದಲ್ಲೂ ಆತುರ ಪಡುವುದಿಲ್ಲ, ಏಕೆಂದರೆ ಅದು ಎಲ್ಲವನ್ನೂ ಸಮತೋಲನವಾಗಿಡುತ್ತದೆ. ನೀವು ನಿಜವಾಗಿಯೂ ಪ್ರಕೃತಿಯನ್ನು ಪ್ರೀತಿಸಿದರೆ ನೀವು ಎಲ್ಲೆಡೆ ಸೌಂದರ್ಯವನ್ನು ಕಾಣುತ್ತೀರಿ. ನಾನು ದೇವರನ್ನು ನಂಬುತ್ತೇನೆ. ನಾನು ದೇವರನ್ನು ಪ್ರಕೃತಿ ಎಂದು ಹೇಳುತ್ತೇನೆ. ಭೂಮಿಯನ್ನು ಉಳುವುದು ಮತ್ತು ಮಣ್ಣನ್ನು ಹೇಗೆ ಪೋಷಿಸುವುದು ಎಂಬುದನ್ನು ಮರೆತು ಬಿಟ್ಟರೆ ನಮ್ಮನ್ನು ನಾವು ಮರೆತ ಹಾಗೆ. ಪ್ರಕೃತಿಯನ್ನು ಅಧ್ಯಯನ ಮಾಡಿ, ಪ್ರಕೃತಿಯನ್ನು ಪ್ರೀತಿಸಿ, ಪ್ರಕೃತಿಗೆ ಹತ್ತಿರವಾಗಿರಿ. ಅದು ನಿಮ್ಮನ್ನು ಎಂದಿಗೂ ದೂರ ತಳ್ಳುವುದಿಲ್ಲ. ನಮ್ಮ ಜೀವನದುದ್ದಕ್ಕೂ ಪ್ರಕೃತಿಯ ಹೊಸ ದೃಶ್ಯಗಳು ನಮ್ಮನ್ನು ಮಗುವಿನಂತೆ ಸಂತೋಷಪಡಿಸುತ್ತವೆ. ಮಳೆಗಾಲದಲ್ಲಿ ಮನುಷ್ಯರು ಮಾಡಬಹುದಾದ ಉತ್ತಮ ಕೆಲಸವೇನೆಂದರೆ ಮಳೆಯ ಹನಿಯು ಭೂಮಿಯ ತಾಕಲು ಬಿಡುವುದು. ಅನೇಕರ ಕಣ್ಣುಗಳು ಹುಲ್ಲುಗಾವಲಿನ ಮೂಲಕ ಹಾದು ಹೋಗುತ್ತವೆ, ಆದರೆ ಕೆಲವರು ಮಾತ್ರ ಅದರಲ್ಲಿ ಹೂವುಗಳನ್ನು ಕಾಣುತ್ತಾರೆ. ಪರ್ವತಗಳು ದೇಶಕ್ಕೆ ಸೇರಿವೆ ಎಂದು ನಾವು ಹೇಳುತ್ತಿದ್ದರೂ ವಾಸ್ತವವಾಗಿ ಅವು ಅವುಗಳನ್ನು ಪ್ರೀತಿಸುವವರಿಗೆ ಮಾತ್ರ ಸೇರುತ್ತವೆ. ಪಕ್ಷಿಗಳು ತಮ್ಮಲ್ಲಿರುವ ಉತ್ತಮ ಪ್ರತಿಭೆಯನ್ನು ಬಳಸಿ ಅವುಗಳು ಹಾಡದಿದ್ದರೆ ಕಾಡು ತುಂಬ ಮೌನವಾಗಿರುತ್ತದೆ. ನೀವು ಎಲ್ಲ ಹೂವುಗಳನ್ನು ಕತ್ತರಿಸಬಹುದು, ಆದರೆ ವಸಂತವು ಬರದಂತೆ ತಡೆಯಲು ಸಾಧ್ಯವಿಲ್ಲ. ವಸಂತಕಾಲವು ಎಲ್ಲದಕ್ಕೂ ಹೊಸ ಜೀವನ ಮತ್ತು ಹೊಸ ಸೌಂದರ್ಯವನ್ನು ನೀಡುತ್ತದೆ. ಆಳವಾದ ಬೇರುಗಳು ವಸಂತಕಾಲ ಬರುವುದನ್ನು ಎಂದಿಗೂ ಅನುಮಾನಿಸುವುದಿಲ್ಲ.
ಪ್ರಕೃತಿಯು ಪ್ರತಿ ಸಮಯ ಮತ್ತು ಋತುವಿಗೆ ತನ್ನದೇ ಆದ ಕೆಲವು ಸೌಂದರ್ಯಗಳನ್ನು ನೀಡುತ್ತದೆ. ಪ್ರಕೃತಿಯ ಒಂದು ಸ್ಪರ್ಶ ಇಡೀ ಜಗತ್ತನ್ನು ಬಂಧುಗಳನ್ನಾಗಿ ಮಾಡುತ್ತದೆ. ಪ್ರಕೃತಿಯನ್ನು ಅನ್ವೇಷಣೆ ಮಾಡುವ ಮೂಲಕ ನೀವು ನಿಮ್ಮನ್ನು ಕಂಡುಕೊಳ್ಳುತ್ತೀರಿ. ಪ್ರಕೃತಿಯ ನಡುವೆ ಕಳೆಯುವ ಸಮಯ ಎಂದಿಗೂ ವ್ಯರ್ಥವಾಗುವುದಿಲ್ಲ. ಪ್ರಕೃತಿ ಎಷ್ಟೇ ಅಸ್ತವ್ಯಸ್ತವಾಗಿದ್ದರೂ ಕಾಡಿನಲ್ಲಿ ಹೂವುಗಳು ಇನ್ನೂ ಚಿಗುರುತ್ತವೆ. ಪ್ರಕೃತಿಯಲ್ಲಿ ಅತ್ಯಂತ ಸುಂದರವಾದ ವಸ್ತು ಹೂವು. ಅದು ಇನ್ನೂ ಭೂಮಿ ಮತ್ತು ಗೊಬ್ಬರದಲ್ಲಿ ತನ್ನ ಬೇರುಗಳನ್ನು ಹೊಂದಿದೆ. ಪ್ರಕೃತಿಯ ಎಲ್ಲ ವಸ್ತುಗಳಲ್ಲಿ ಅದ್ಭುತವಾದ ಏನಾದರೂ ಒಂದು ವೈಶಿಷ್ಟ್ಯತೆ ಇರುತ್ತದೆ. ಭೂಮಿಯ ಕಾವ್ಯಕ್ಕೆ ಸಾವಿಲ್ಲ. ನಿಮ್ಮ ಕಿಟಕಿಯ ಹೊರಗೆ ಇಡೀ ಪ್ರಪಂಚವಿದ್ದರೆ ಅದನ್ನು ಕಳೆದುಕೊಂಡರೆ ನೀವು ಮೂರ್ಖರಾಗುತ್ತೀರಿ. ಪ್ರಕೃತಿ ನಮ್ಮಲ್ಲಿ ಉತ್ತಮವಾದುದನ್ನು ಪ್ರೀತಿಸುತ್ತದೆ. ವಸಂತಕಾಲವು ನಮ್ಮ ಜೀವನದಲ್ಲಿ ಅತ್ಯಂತ ಸ್ಫೂರ್ತಿದಾಯಕ ಸಮಯವಾಗಿದೆ. ಪ್ರಕೃತಿಯು ನಿಜವಾಗಿ ಒಂದು ಅತ್ಯುತ್ತಮ ಕಲೆಯಾಗಿದೆ. ಹೂವು ತನ್ನ ಸಂತೋಷಕ್ಕಾಗಿ ಅರಳುತ್ತದೆ. ನಿಸರ್ಗದೊಂದಿಗೆ ಹೊಂದಿಕೊಂಡು ಬದುಕುವುದೇ ಜೀವನದ ಗುರಿ. ಧನ್ಯವಾದಗಳು.